ಸರ್ ಹೇಳಿ, ಈ ಸಾರಿ ಬಿಗ್ ಬಾಸ್ ನೋಡ್ತಾ ಇದೀರಿ, ಏನ್ ಅನಿಸ್ತಾ ಇದೆ?
ನೋಡ್ತೀವಿ ಸರ್, ಚೆನ್ನಾಗಿದೆ. ಈಗ ರೀಸೆಂಟ್ ಆಗಿ ಸ್ಪೆಷಲಿ ಲಾಸ್ಟ್ 3-4 ಡೇಸ್ ಇಂದ ಏನ್ ಬಂದಿದ್ದಾರೆ ಅತಿಥಿಗಳಂತ ಹೇಳ್ಬಿಟ್ಟು, they are targeting completely Gilli. To be fact, I don't think it's my own opinion, it is most of the public peoples are opinions are the same. I hope you people also know it. ಅದೊಂದು ಬಿಟ್ರೆ it's long way to go sir, but still Gilli favourite, Gilli favourite. ಚೆನ್ನಾಗಿ ಆಡ್ತಾನೆ, entertainer. And TRP again ನಿಮ್ಗೆ ಗೊತ್ತಿರುತ್ತೆ, ನಾವು Colors Kannada is number one in terms of TRP and everything. Hope it will go well.
ಎಲ್ಲ ಈಗ ಅವರು ಏನು ಅತಿಥಿಗಳು ಬಂದಿದ್ದಾರೆ, ಅವರು ಗಿಲ್ಲಿಗೆ ತುಂಬಾ ಅಂದ್ರೆ ತುಂಬಾ ಹಿಂಸೆ ಕೊಟ್ಬಿಟ್ರು ಅಂತ ತುಂಬಾ ಜನ ಮಾತಾಡ್ತಾ ಇದಾರೆ. ಏನ್
Sir, ಅವ್ರು ಒಳಗಡೆ ಇರೋದ್ರಿಂದ ಹೊರಗಡೆ ಏನ್ ನಡೀತಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ಕೊಂಡಿರ್ತೀನಿ. ಸಿ, ಇವಾಗ ರೀಸೆಂಟ್ ಆಗಿ ನೋಡಿರ್ಬೋದು ನೀವು, ರಜತ್ ಅವ್ರದ್ದು ಏನೇ ಪೋಸ್ಟ್ ಒಂದು ಅಪ್ಡೇಟ್ ಮಾಡಿದ್ರೆ ಕಂಪ್ಲೀಟ್ಲಿ ಅವ್ರದ್ದು ಕಮೆಂಟ್ ಸೆಕ್ಷನ್ is out. ಇವಾಗ ಇದ್ ಮಾಡಿದ್ದಾರೆ, ಎನೇಬಲ್ ಮಾಡಿ ಇಟ್ಬಿಟ್ಟು ಏನೇ ಅಪ್ಡೇಟ್ ಮಾಡ್ತಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ಸರ್, ಯಾರೇ ಏನೇ ಹೊರಗಡೆ ಹೋದ್ರು, ಎಷ್ಟೇ ಟಾಂಟ್ ಕೊಟ್ರು ಅವ್ನ ಗಿಲ್ಲಿಗೆ, see, maybe because of ಅವನು the way of talking, ಒಂದು ಪ್ಯೂರ್ ಒಂದು ಹಳ್ಳಿ ಸ್ಟೈಲ್ ಅವ್ನು ಮಾತಾಡೋದ್ರಿಂದ ಅವರಿಗೆ ಕಾಮಿಡಿಯಾಗಿ ಅನ್ಸ್ಬೋದು, ಫನ್ನಿಯಾಗಿ. ಸಿ, ಇವಾಗ ಮನೆಯವರೇ ಅವ್ರು ಹೊರಗಡೆ ಅವರು ಅತಿಥಿಗಳು ಬರೋದಕ್ಕೆ ಮುಂಚೆ ಅವನ ಅಗೇನ್ಸ್ಟ್ ಯಾರು ಮಾತಾಡ್ತಿರ್ಲಿಲ್ಲ, ಈವನ್ ಅವ್ರು ಇರಿಟೇಟ್ ಆದ್ರೂ ಕೂಡ. ಬಟ್ ಇವಾಗ ಗಿಲ್ಲಿಗೆ ಅವ್ರು ಕೊಡ್ತಿರೋ ಟಾರ್ಚರ್ ಅವ್ರಿಗೆ ಬೇಜಾರಾಗ್ತದೆ, ಫ್ಯಾಕ್ಟ್ ಅದು. So end of the day ನನಗೆ ಗೊತ್ತಿರಂಗೆ ಸರ್, ಅವ್ರು ಏನೇ ಮಾಡಿದ್ರು they are still visitors ತರ ಇವಾಗ ಅಷ್ಟೇ. ಅವ್ರು ಏನೇ ಲಾಸ್ಟ್ ಸೀಸನ್ ಅವ್ರು ಮುಗೀತು, ಅದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಂತ ಕರ್ಸಿರ್ಬೋದು ಅಷ್ಟೇ. ಅವ್ರಿಗೆ ಏನೇ ಟಾಂಗ್ ಕೊಟ್ರು Gilli I think is unstoppable brother.
ಅಂದ್ರೆ ಉಗ್ಸೋಕ್ ಏನಾದ್ರು ಬಂದಿದ್ರಾ?
See, ಏನೇ ಮಾಡಿದ್ರು ಸರ್, ಅವ್ರ ನೇಚರ್ ಏನಿದೆ ಅಂದ್ರೆ, ಸಿ, ಇವತ್ತು ಎಷ್ಟು ಶೋಗಳು ನೋಡಿದ್ರು 12 ವರ್ಷದಿಂದ ನೀವು, ಅಳದೆ ಯಾರಾದ್ರೂ ಒಬ್ರು ತೋರಿಸಿ ನೋಡೋಣ, ಯಾರಿಲ್ಲ, ಕರೆಕ್ಟ್. ಸೊ ಗಿಲ್ಲಿ ಅವ್ನ mind set is very strong. So ಅವ್ರು ಏನೇ ಮಾತಾಡಿದ್ರು ಕೆಲವೊಂದು ಚುಚ್ಚು ಮಾತುಗಳು ಆಡ್ಬೋದು, ಕೆಲವೊಂದ್ರಲ್ಲಿ ಇವತ್ತು ಎಲ್ಲದರಲ್ಲೂ ಗಿಲ್ಲಿ ರೈಟ್ ಅಂತ ಹೇಳಕ್ ಬರಲ್ಲ. See, there are some incident ಅವನು ಯೂಸ್ ಮಾಡಿದ ವರ್ಡ್ಸ್ಗಳು ಬಿಟ್ಟಿ ತಿನ್ಕೊಂಡು ಹೋಗಿ ಬಂದಿರಲ್ಲ, ಅದು ಅವ್ನು ರಾಂಗ್ ಅಂತ ಅನ್ಸು ಪೋರ್ಟ್ರೇ ಮಾಡಕ್ ಟ್ರೈ ಮಾಡಿದ್ರು ಜನಗಳು ಅಷ್ಟು ದೊಡ್ಡರಲ್ಲ. ಅವ್ರ ಹಿಂದೆ ಮಾತಾಡಿರೋದು ಅವ್ನ ನಾವು ಟ್ರಿಗರ್ ಮಾಡೋದಕ್ಕೆ ಅವ್ನು ಮಾತಾಡಿದ ವರ್ಡ್ಸ್ಗಳು ಇರ್ಬೋದು, ನಿಜ ಇರ್ಬೋದು, ಬಟ್ ಅವ್ನು ಟ್ರಿಗರ್ ಮಾಡಿದ ಅವರೇ ಅಲ್ಲ. ಕೆಲವೊಂದು ವರ್ಡ್ಗಳನ್ನ ಅವ್ರಿಗೆ ಅವ್ರು ಏನು ಯೂಸ್ ಮಾಡಬಾರ್ದಿತ್ತು, ಅದು they are not suppose to do that.
ಆಮೇಲೆ ಮಂಜಣ್ಣನಿಗೆ ಇದು ಎಷ್ಟನೇದು ಮದುವೆ ಅಂತೆಲ್ಲ
Sir, that's ಅದು ರಾಂಗ್ ಇಲ್ಲ ಅಂತ ಹೇಳ್ತಾರೆ. That statement may be wrong, but ಅವ್ನು ಹೇಳಿರೋ ರೀತಿ ರಾಂಗ್ ಇರ್ಬೋದು. ಬಟ್ ಅವನಿಗೆ ಅದು ಕಾಮಿಡಿ ಸ್ಟೈಲೇ ಇರ್ಬೋದು, ಬಟ್ ನೋಡೋರ್ಗೆ ಅಬ್ವಿಯಸ್ಲಿ ಅದು ರಾಂಗ್ ಆಗಿ ಕಾಣಿಸುತ್ತೆ. ಬಟ್ ಎಷ್ಟು ಸರಿಗಿರೋ ಎಷ್ಟು ಜನ ಇದಾರೆ ಅಲ್ಲಿ, ಕರೆಕ್ಟ್ ಅಲ್ಲ. ಅದಾದ್ಮೇಲೆ ಅವ್ನು ಸ್ಟಾಪ್ ಮಾಡಿರ್ಬೋದು, ಬಟ್ ಇವ್ರು ಸ್ಟಾಪ್ ಆಗಿಲ್ಲಲ್ಲ. ಅತಿಥಿಗಳಂತ ಏನಿದ್ದಾರೆ, ಅವ್ನು ಕಂಪ್ಲೀಟ್ ಅದೇ ಟಾರ್ಚರ್ ಇದೆ. ಎಸ್ಪೆಷಲಿ ಅವನಿಗೆ ನಿನ್ನೆ ಮಾಡ್ಸಿದ ಗೆಟಪ್, ಲೇಡಿ ಗೆಟಪ್ ಇದನ್ನೆಲ್ಲ, that is completely wrong. ಅವ್ರು ಹೇಳದೇ ಇರ್ಬೋದು, but that's not acceptable. That's my opinion.
ಅಂದ್ರೆ ಈ ವಾರ ಫುಲ್ ಗಿಲ್ಲಿನೇ ಕಾಣಿಸ್ಕೊಂಡಿದ್ದ ಅಂತ.
ಸರ್, ಈ ವಾರ ಅಲ್ಲ sir, from the day one. <laughs> ಬೇರೆ ಯಾರು ಕಾಣಿಸ್ತಿದ್ದಾರೆ? ಓಕೆ, ನಿಮ್ ಪ್ರಕಾರನೇ ಬೇರೆ ಯಾರು ಕಾಣಿಸ್ತಿದ್ದಾರೆ ನಿಮಗೆ?
ಹಾ
Is like one man army.
ಹಾ
ಅದು ಕಾಂಪಿಟೇಷನ್ ಇಲ್ಲ ಅವನಿಗೆ. ಅವ್ನಿಗೆ ಇನ್ ಟರ್ಮ್ಸ್ ಆಫ್ ಅವ್ರ ಟಾಸ್ಕ್ ವಿಚಾರದಲ್ಲಿ ಅವ್ನು ಸ್ವಲ್ಪ ಹಿಂದೆ ಇರ್ಬೋದು ಬೇರೆಯವ್ರು ಕಂಪೇರ್ ಮಾಡಿದ್ರೆ, comparatively because of physical task ಅದು ಇದು ಬಿಟ್ರೆ. I don't think anybody can give him proper competition when it comes to entertaining purpose. ಚಾನ್ಸೇ ಇಲ್ಲ.
ಈಗ ಸರ್, ಬಿಗ್ ಬಾಸ್ ಅವ್ರು ಏನಾದ್ರು ಹೇಳ್ ಕಳ್ಸಿದ್ರ ಈ ರೀತಿ ನೀವು ಕುಗ್ಗಿಸುವಂತ ಕೆಲಸ ಮಾಡಿ ಅಂತ?
ಸರ್, ಹಂಗ ನೋಡಕ್ ಹೋದ್ರೆ ಇವಾಗ ಸ್ಕ್ರಿಪ್ಟೆಡ್ ಅಲ್ಲ, Bigg Boss is not scripted. ಏನೇ ಸ್ಕ್ರಿಪ್ಟ್ ಇದ್ರು sir, for example, the way he spoke, the way he deal with people, it's spontaneous, instant, that is not scripted.
ಹೌದು.
Correct. ಅವ್ನು ಹೇಳೋ ರೀತಿ ಇರ್ಬೋದು, ಅವ್ನು ಡೆಲಿವರ್ ಮಾಡೋದು, ಅವ್ನ ಹೇಳ್ಬೇಕು ಅನ್ಕೊಂಡಿರೋ ರೀತಿನ ಅವ್ನು ಕನ್ವೆ ಮಾಡೋ ರೀತಿ ಕಾಮಿಡಿ ಆಗಿರ್ಬೋದು, but he's very serious. ಅವ್ರಿಗೆ ಅದು ಫನ್ನಿಯಾಗಿ ಕಾಣಿಸ್ತಿರ್ಬೋದು. ಅವ್ನು ಹೇಳ್ತಿರೋದೆಲ್ಲ ಅವ್ನು ನಿಜವಾಗಿ ಏನ್ ಕಮ್ಯುನಿಕೇಟ್ ಮಾಡಬೇಕು, ಯಾರಿಗೆ ಏನ್ ಕನ್ವೆ ಮಾಡಬೇಕು, he has his own way to express himself ಅಷ್ಟೇ.
ಅಂದ್ರೆ ಬೇರೆ ಯಾರಾದ್ರೂ ಆಗಿದ್ರೆ ಇದು ರೊಚ್ಚಿಗೆದ್ದು ಜಗಳಾಡೋ ಹಂತಕ್ಕೆ ಹೋಗ್ಬೋದಿತ್ತ ಅಂತ.
ಸರ್, ಇದಕ್ಕೆ ಡಬಲ್ ಡಬಲ್ ಜಗಳ ಆಗಿದಾವೆ ಸರ್.
ಬೇರೆ ಆಗಿದ್ರೆ ಗಿಲ್ಲಿ ಬಿಟ್ಟು.
ಇವಾಗ ಹುಚ್ಚ ವೆಂಕಟ ಪ್ರಥಮ ಇರ್ಬೇಕಂದ್ರೆ ಎಷ್ಟಾಗಿಲ್ಲ ಸರ್?
ಹಾ ಹಾ ಹೌದು.
ಇದೆ, there are so many incident that has happen like that, but still he's doing so great, sir. If you ask me, he's playing so well.
ಅಲ್ಲ, ಈ ಸಾರಿ ಅಣ್ಣ ಅಲ್ಲಿ ಇವಳು ಬಂದಿದ್ದಾರೆ ನೋಡಿ, ಆ ಐದ್ರಲ್ಲಿ ಒಬ್ಳು ಹೇಳ್ತಾ ಇದ್ಲು, ಈ ಸಾರಿ ಒಬ್ಬರನ್ನ ಹೊರಗಡೆ ಕರ್ಕೊಂಡು ಹೋಗ್ತೀವಿ ನಾವು ಅಂತ ಹೇಳ್ತಾ ಇದ್ರು.
ಹಾ
ಏನಾದ್ರು ಗಿಲ್ಲಿನ ಏನಾದ್ರು ಕರ್ಕೊಂಡು ಹೋಗ್ತಾರ?
ಸರ್, ಸಿ, ಹೊರಗಡೆ ಬರೋದು ನನಗೆ ಗೊತ್ತಿರಂಗೆ ಸರ್, ಗಿಲ್ಲಿ ನಾನು ಗೆಲ್ತಾನೆ ಸೋಲ್ತಾನೆ ಅನ್ನೋದು ಪಕ್ಕಕ್ಕಿಡಿ, ಬಟ್ ನನಗೆ ಗೊತ್ತಿರಂಗೆ ಲಾಸ್ಟ್ ವೀಕ್ ತನಕ ಅವ್ನು ಆಚೆ ಬರಲ್ಲ ಸರ್. ಈವನ್ ಕಲರ್ಸ್ ಕನ್ನಡ ಅಷ್ಟು ಫೂಲ್ಸ್ ಅಲ್ಲ ಅವರು. ಆ ಲೆವೆಲ್ಗೆ ಅವರು TRP ಇರೋದನ್ನ ತಗೊಂಡೋಗ್ಬಿಟ್ಟು, ಎಸ್ಪೆಷಲಿ ಇವಾಗ ನೀವು 100 ಪೀಪಲ್ಸ್ ಅಂತ ತಗೊಂಡ್ರೆ 70 out of 100 definitely they say Gilli, Gilli ಹೇಳ್ತಾರೆ. ಸೊ ಅಂತ TRP ಕೊಡ್ತಿರೋ ಅವನಿಂದಾನೇ ಬರ್ತಿದೆ ಅಂತ ಎಲ್ರಿಗೂ ಗೊತ್ತಿರ್ಬೇಕಾದ್ರೆ ಇಲ್ಲ ಅಂತ ಆರ್ಗ್ಯೂ ಮಾಡೋದಕ್ಕೆ ಅವ್ರು ಅಷ್ಟು ತಡ್ರಲ್ಲ. ಅವ್ರ ಆಚೆ ಕಳಿಸ್ಬಿಟ್ಟು ಅದನ್ನ ಹಾಳು ಮಾಡೋದಕ್ಕಂತೂ ಡೆಫಿನೆಟ್ ಆಗಿರಲ್ಲ. ಅವ್ರು ಗೆಲ್ಲೋದು ಬಿಡ secondary, but definitely last week ಅವ್ರಿಗೂ ಇರ್ತಾನೆ ಗಿಲ್ಲಿ.
ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ?
ಸರ್, ಸಿ, ಅಶ್ವಿನಿ ಅವ್ರು ಕೊಡೋ ಸ್ಟೇಟ್ಮೆಂಟ್ ರಾಂಗ್ ಇರ್ಬೋದು ಅವರು, ಇಲ್ಲ ಅಂತ ಹೇಳಲ್ಲ. ಬಟ್ ಕೆಲವೊಂದು ಇನ್ಸಿಡೆಂಟ್ಗಳಲ್ಲಿ ಅವ್ರು ಯೂಸ್ ಮಾಡಿರೋ ರೀತಿ, ಅವ್ರು ಟ್ರಿಗರ್ ಮಾಡಕ್ ಆಪೋಸಿಟ್ ಅವ್ರು ಮಾತಾಡಿದ್ನೇ ಅವ್ರು ಮಾತಾಡೋಬೇಕಾದ್ರೆ, ಬಟ್ ಅವ್ರು ಮಾತಾಡೋ ರೀತಿ, ಸಿಚುವೇಶನ್ ನ ಸೀನ್ ಕ್ರಿಯೇಟ್ ಮಾಡ್ತಿರೋದು ಅವರೇ. ಅವ್ರು ಸ್ಟಾರ್ಟ್ ಮಾಡಿದವ್ರು ಸ್ಟಾಪ್ ಮಾಡಿದ್ರು ಅವ್ರು ಸ್ಟಾಪ್ ಮಾಡ್ತಿಲ್ಲ, ಅದನ್ನೇ ಮತ್ತೆ ಡಿಸ್ಕಸ್ ಮಾಡೋದು. ಇವಾಗ ರಘು ವಿಚಾರದಲ್ಲಿ ಮೊನ್ನೆ ಆಗಿದ್ದ ಇನ್ಸಿಡೆಂಟ್. ಸೊ ಹಂಗ್ ನೋಡಕ್ ಹೋದ್ರೆ ಸರ್, ಸಿ, ಈ ತರದವ್ರು ಇರ್ತಾರೆ ಅಂತ ಅನ್ಬೇಕಾದ್ರೆ ಆ ತರದವ್ರು ಇರ್ಲೇಬೇಕು. ಕರೆಕ್ಟ್. ಇವಾಗ ಒಬ್ರು ಯಾರೋ ಎಂಟರ್ಟೈನ್ಮೆಂಟ್ ಪರ್ಪಸ್ ಮಾಡ್ತಾರೆ ಅಂದ್ರೆ ಇನ್ನೊಬ್ರು ಟ್ರಿಗರ್ ಮಾಡೋರು ಇರ್ಲೇಬೇಕು. ಅವಾಗೆ ಅದಕ್ಕೊಂದು ಅದು ಪ್ರಾಪರ್ ಬಿಗ್ ಬಾಸ್ ಅನ್ಸ್ಕೊಳ್ಳುತ್ತೆ, ಅವಾಗೆ ಒಂದು ರಿಯಾಲಿಟಿ ಶೋ ಅನ್ಸ್ಕೊಳ್ಳುತ್ತೆ.
ಆಮೇಲೆ ಈ ಸಾರಿ ಅಣ್ಣ ಈಗ ಕ್ಯಾಪ್ಟನ್ ಆಗಿದೆ ನೋಡಿ ಅಭಿ, ಸರಿಯಾಗಿ ನಿಭಾಯಿಸಿಲ್ಲ.
ಇಲ್ಲ ಸರ್, ಮಾಡ್ಲಿಲ್ಲ. ಎಸ್ಪೆಷಲಿ ನಿನ್ನೆ ಟಾಸ್ಕ್ ಅಲ್ಲಿ ಕೂಡ ಅವ್ರು ಏನ್ ಪಾಯಿಂಟ್ಸ್ ಟಿಪ್ಸ್ ಕೊಡೋ ಇದರಲ್ಲಿ 200 200 ಪಾಯಿಂಟ್ಸ್ ಅವ್ರು ತಗೊಂಡಿದ್ದು, it's completely wrong. See, ಅವ್ರು ರಾಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಎಲ್ಲಿ ಸ್ಟ್ಯಾಂಡ್ ತಗೊಬೇಕು ಅಲ್ಲಿ ತಗೊಂತಾ ಇಲ್ಲ. ಇವಾಗ ಮನೆಯವ್ರು ಹೇಳಿದ್ಮೇಲೆ ನೀವು ಸರಿ ಮಾಡ್ತಿಲ್ಲ ಅಂತ ಹೇಳ್ಬೇಕಾದ್ರೆ ಅವರು ಅದನ್ನ ಇವರೇ ಪಿನ್ ಪಾಯಿಂಟ್ ಮಾಡಿ ಅವ್ರಿಗೆ ಟಿಪ್ ಕೊಡ್ಬೇಕಾದಾಗ ಹೇಳೋ ನೆಸಿಟಿ ಇರ್ಲಿಲ್ಲ ಹಂಗ್ ನೋಡಕ್ ಹೋದ್ರೆ. ಬಟ್ ಅವ್ರು ಫೇವರಿಸಮ್ ಮಾಡಿದ್ದಾರೆ, ಡೆಫಿನೆಟ್ ಆಗಿ ಮಾಡಿದ್ದಾರೆ, ಯಾಕೆ ಮಾಡಿಲ್ಲ? ಇನ್ ಟರ್ಮ್ಸ್ ಇವಾಗ ಕಾವ್ಯಾಗೆ ಫಸ್ಟ್ ಡೇ ಪಾಯಿಂಟ್ಸೇ ಕೊಟ್ಟಿಲ್ಲ. ನಿನ್ನೆ ಕೇಳಬೇಕಂದಾಗ that's my opinion ಅಂತ ಹೇಳ್ತಾರೆ. ಬಟ್ ಅದು ಜಸ್ಟಿಫಿಕೇಶನ್ ಅವತ್ತೇ ಕೊಡ್ಬೇಕು ಅದನ್ನ. ಅದರಿಂದ ಅಷ್ಟೇ ತಾನೇ ನಿನ್ನೆ ಅದು ಕ್ಯಾರಿ ಆಗುತ್ತೆ.
ಇಲ್ಲಾಂದ್ರೆ ಕ್ಯಾರಿ ಆಗಲ್ಲ.
ಸರ್, ಇವಾಗ ಗಿಲ್ಲಿ ಬಿಟ್ರೆ ಬೇರೆ ಯಾರು ಎಂಟರ್ಟೈನ್ ಮಾಡ್ತಾ ಇದಾರೆ ಮನೇಲಿ?
ಸರ್, ಎಂಟರ್ಟೈನ್ಮೆಂಟ್ ಇವಾಗ ಅಶ್ವಿನಿ ಕೂಡ ಅಂಡ್ ರಘು. ರಘು ಮೋಸ್ಟ್ಲಿ ಈ ವೀಕ್ ತುಂಬಾ ಸೈಲೆಂಟ್ ಆಗಿದ್ದಾರೆ. ಮೇ ಬಿ because ಅವರು ಅತಿಥಿಗಳಿಂದ, ಅದರಿಂದ ಇದರಿಂದ, ಅಥವಾ ಅವ್ರ ಹೆಲ್ತ್ ಏನೋ ಸ್ವಲ್ಪ ಇದಾಗಿ ತುಂಬಾ ಸೈಲೆಂಟ್ ಆಗಿದ್ದಾರೆ. But that bond with Gilli so beautiful, going good.
Sir, ಈಗ ಇದು ಬಿಬಿ ಪ್ಯಾಲೇಸ್ ಅಂತ ಏನಿದೆ ಅಂದ್ರೆ ಪ್ಯಾಲೇಸ್ ಅಲ್ಲಿ ಏನೇ ಆದ್ರೂ ಓಕೆ, ಗೆಸ್ಟ್ಗಳು ಬಂದಿದ್ದಾರೆ ಓಕೆ, ಬಟ್ ಇವರ ಪರ್ಸನಲ್ ತಗೊಳ್ಳೋದು ಎಷ್ಟು ಇದಿದೆ ಅಂದ್ರೆ ಊಟ ಆದ್ಮೇಲೆ ಇಲ್ಲ ಎಲ್ಲರೂ ಊಟ ಆದ್ಮೇಲೆ ಗಿಲ್ಲಿ ಊಟ ಮಾಡ್ಬೇಕು ಅನ್ನೋದು.
Sir, ಅದನ್ನೇ ಹೇಳ್ತೀನಿ ಸರ್. ಸಿ ಸರ್, ಅದನ್ನೇ ಹೇಳ್ತಿರೋದು. ಅವ್ರ ಒಳಗೆ ಹೊರಗಡೆ ಏನ್ ನಡೀತಿದೆ ಅಂತ ಅವ್ರ ಒಳಗೆ ಇವಾಗ ಹೋಗಿರೋರ್ಗೆ ಗೊತ್ತಿಲ್ಲ. ಸೊ ಇವಾಗ ಮಂಜು ಆಗಿರ್ಬೋದು, ಗಿಲ್ಲಿಗಾಗಿರ್ಬೋದು, ಅವ್ರು ಇವತ್ತಿನ ಪ್ರೋಗ್ರಾಮ್ ಅಲ್ಲಿ ಮೋಸ್ಟ್ಲಿ ಇದೆ ಅದು. ಅವ್ರು ಏನು ನನಗೆ ಬಿಗ್ ಬಾಸ್ ಇಂದ ಎಲ್ಲ ಕೊಟ್ಟಿದೆ ಅಂತ ಅವ್ರು ಏನ್ ಹೇಳ್ತಿದ್ದಾರೆ, ನಾವು ತುಂಬಾ ಸಕ್ಸಸ್ಫುಲ್ ಬಿಗ್ಗೆಸ್ಟ್ ಕ್ಯಾಂಪೇನರ್ಸ್ ಅಂತ ಅವ್ರು ಏನ್ ಅಂತಿದ್ದಾರೆ ಪಾರ್ಟಿಸಿಪೇಟ್ ಮಾಡಿರೋದ್ರಲ್ಲಿ. ಇವಾಗ ಅಷ್ಟೇ ಹೇಟರ್ಸ್ ಜಾಸ್ತಿ ಆಗಿದ್ದಾರೆ ಹೊರಗಡೆ, ಎಸ್ಪೆಷಲಿ ಮಂಜು. ಸಿ, ರಜತ್ ಬಿಡಿ, ರಜತ್ ಮಾತಾಡೋದನ್ನ ಮತ್ತೆ ಕ್ಯಾರಿ ಮಾಡಲ್ಲ ಅವ. ಬಟ್ ಮಂಜು ಅದನ್ನ ಕ್ಯಾರಿ ಮಾಡ್ತಿದ್ದಾರೆ. ಇವಾಗ ನಿನ್ನೆ ಮೊನ್ನೆ ಆಗಿದ ಇನ್ಸಿಡೆಂಟ್ಗಳಾಗ್ಲಿ, ಅದನ್ನ if not wrong he use that more than 3 to 4 times. ಎಷ್ಟು ಜನ ಮದುವೆ ಆಗಿದ್ದಾರೆ, ಎಷ್ಟನೇ ಮದುವೆ, ಆ ಡೈಲಾಗ್ನ he stop there itself. But ಇವ್ನು ಕ್ಯಾರಿ ಮಾಡ್ತಿದ್ದಾರೆ ಮಂಜು, that's completely wrong.
ಅದು ಹೇಳಿದಾಗ ಇನ್ನೊಂದು ಹೇಳ್ತೀನಿ ಏನಂದ್ರೆ, ಈಗ ಅದೇ ಮಂಜು ಅವರ ಭಾವಿ ಪತ್ನಿ ಏನು ಇನ್ನೇನ್ ಮದ್ವೆ ಆಗ್ತಾರೆ, ಅವರು ಕೂಡ ಒಂದು ಪೋಸ್ಟ್ ಹಾಕಿದ್ರು, ಗಿಲ್ಲಿ ನೀನು ಒಂದ್ ಶೋ ಒಂದೊಂದ್ ಶೋಲಿ ಒಬ್ಬ ಒಂದು ಹೆಣ್ಣನ್ನ ಇಟ್ಕೊಂಡು ನೀನ್ ಗೆಲ್ತೀಯಾ, ನಿನಗೆ ಯೋಗ್ಯತೆ ಇದೆಯಾ ಊಟ ಹಾಕಕ್ಕೆ ಅಂತ.
ಹಾ ಸರ್, ನಿಮ್ಮನ್ನೇ ಕೇಳ್ತೀನಿ, ಮಂಜು ಅವ್ರು ಎಷ್ಟು ಮೂವಿ ಆಕ್ಟ್ ಮಾಡಿದ್ದಾರೆ? ಅವ್ರಿಗೆ ಎಷ್ಟು ಫೇಮ್ ಇದೆ? ಎಷ್ಟು ಫೇಮ್ ಇದೆ? He himself writer, brother. He himself dialogue writer, he himself proper dialogue writer. ಇವಾಗ ಒಂದು ಫೇಸ್ಬುಕ್ ಅವ್ರು ಲೈವ್ ಏನ್ ಮಾಡಿದ್ರು, ಅದು ನಲ್ಲಿ ಮೂಳೆ ಅಂತ ಒಂದು ಕಾಮಿಡಿ ಆಗಿದ್ದನ್ನ, it's all one single take, no edit, nothing. ಆ ಲೆವೆಲ್ಗೆ ಅವ್ನು ಪಾರ್ಟಿಸಿಪೇಟ್ ಮಾಡ್ತಾನೆ ಅಂದ್ರೆ ಅವ್ನ ಮೆಂಟಲ್ ಸ್ಟ್ರೆಂತ್ ಎಷ್ಟಿರುತ್ತೆ? ಸೊ I don't think ಅದನ್ನ ಅವ್ರು ಏನೇ ಯೂಸ್ ಮಾಡಿದ್ರು ಅವ್ನ ಕುಗ್ಸಕ್ಕಂತೂ ಚಾನ್ಸ್ ಇಲ್ಲ.
ಬಟ್ ಅದು ಹೊರಗಡೆಯಿಂದ ಬೇಕಿತ್ತಾ ಮೇಡಮ್ ಅವರು ಅದನ್ನ ಆ ರೀತಿ ಸ್ಟೋರಿ ಹಾಕೋದು?
ಸರ್, ಬೇಕಿತ್ತ ಅಂತಲ್ಲ ಸರ್, ಇವಾಗ ಅವ್ರಿಗೂ ಅವ್ರ ತಪ್ಪು ಅಂತಾನು ಹೇಳಕ್ ಬರಲ್ಲ. Because ಅವ್ರ ಮಂಜು ಮದುವೆ ಆಗ್ತಿರ್ತಾರೆ. ಸೊ ಅಬ್ವಿಯಸ್ಲಿ ಅವ್ರಿಗೆ ನಿಲ್ಲೇಬೇಕು. ಈಗ ನಿಲ್ಲಿಲ್ಲ ಅಂದ್ರೆ ಅವ್ರು ಸ್ವಾರ್ಥಿ ಆಗಲ್ವಾ, ಸೆಲ್ಫಿಶ್ ಆಗಲ್ವಾ? ಇವರೇ ಹೋಗಿ ಕೇಳ್ಬೋದಲ್ವಾ, ಯಾಕೆ ಗಿಲ್ಲಿ ಫ್ಯಾನ್ ನೀನು ಈ ತರ ಮಾಡಿದ್ವಲ್ಲ, ಒಂದಾರು ಮಾಡ್ಬೋದಿತ್ತಲ್ಲ ಅಂತಾನು ಕೇಳ್ಬೋದಲ್ಲ. ಇದು ನಡೆಯುತ್ತೆ, it's okay. But ಏನೇ ಆದ್ರೂ ಸರ್, 99%, 99 ಅಂತಿಲ್ಲ sir, 100 out of 100%.
ಸರ್, ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ ಬಂದಿದ್ದಾರೆ ಸಿಂಗರ್, ಅವರು ಆಟ ಯಾವ ರೀತಿ ಇದೆ ಒಳಗಡೆ?
Sir, Malu, I think you should be more open up more. I still silent. ಇವಾಗ ವೋಟಿಂಗ್ ಇದ್ರ ಟೈಮಲ್ಲಿ ಕ್ಯಾಪ್ಟನ್ ಆಗಿದ್ದ ವೀಕಲ್ಲಿ ಏನು ಹೊರಗಡೆ ಬಂದು ಮಾತಾಡೋರು ಪಬ್ಲಿಕ್ ಅವ್ರ ಜೊತೆ, ಆ ಸೇಮ್ ಎನರ್ಜಿ ಲೆವೆಲ್ ಒಳಗಡೆ ತೋರಿಸಿದ್ರೆ ಇನ್ನ ಬೆಟರ್. ಈ ಸ್ಟಾಕಿಂಗ್ ಅವ್ರು ಮಾತಾಡ್ತಿದ್ರೆ ಯಾವ ಮೂಮೆಂಟ್ ಅಲ್ಲಿ ಅಂದ್ರೆ ಯಾವಾಗ ಒಬ್ರ ಜೊತೆ ಜಗಳ ಆಗುತ್ತೆ ಅವಾಗ ಮಾತ್ರನೇ ಅವ್ರ ವಾಯ್ಸ್ ರೈಸ್ ಆಗ್ತಿದೆ. ಬಿಟ್ರೆ ಏನಾದ್ರು ಅದು ಟಾಸ್ಕ್ ವಿಚಾರದಲ್ಲಾಗ್ಲಿ, ಇವಾಗ ಧ್ರುವಂತು ಮೊನ್ನೆ ಅಶ್ವಿನಿ ಹತ್ರ ಫೈಟ್ ಮಾಡಿ he took the chance, but he won, he proved himself. So ಆ ತರ ಯಾವ್ದಾದ್ರು ಒಂದು ಎರಡು ಮೂರು ಟಾಸ್ಕ್ ಅಲ್ಲಿ he should be more participate in that and he should get a name for himself. ಅದೊಂದು.
ಈ ಸಾರಿ ಬಿಗ್ ಬಾಸ್ ಯಾರು ಗೆಲ್ಬೋದು ಸರ್ ನಿಮ್ ಪ್ರಕಾರ?
Sir, Gilli sir, no doubt.
You ask me, no doubt. ಅದು ರಾಂಗ್ ಆಯ್ತಂದ್ರೆ 100% ಕಲರ್ಸ್ ಕನ್ನಡನೇ ರಾಂಗ್. Because people ಇವಾಗ ವೋಟ್ ಪರ್ಪಸ್ ಇಂದ ಗೆಲ್ತಾರೆ ಅನ್ನೋದಾದ್ರೆ 100% ಗಿಲ್ಲಿ.
ಈಗ ಸರ್, ಮಾಳು ಅವ್ರ ಹೆಸರು ಹೇಳ್ತಾ ಇದ್ದಂಗೆ, ಈಗ ಕೆಲವೊಂದು ಲೈವ್ ನೋಡಿದವರು ಅಥವಾ ರೀಲ್ಸ್ ಗಳನ್ನ ನೋಡಿದವರು ಮಾಳು ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದು ಅಲ್ಲದೆ ಹಾಡುಗಳನ್ನ ಹಾಡ್ತಾ ಇದ್ದಾರೆ, ಬಟ್ ಎಲ್ಲೂ ತೋರಿಸ್ತಾ ಇಲ್ಲ ಅಂತ.
ಸರ್, ಮಾಳು ಚೆನ್ನಾಗಿ ಆಡ್ತಿದ್ದಾರೆ sir. At end of the day, see, the name says it all, it's a reality show. So it's after all they look into entertainment purpose. If that is the case, Gilli is no competitor. ಅವನಿಗೆ ಕಾಂಪಿಟೇಟರ್ ಇಲ್ಲ ನನಗೆ ಗೊತ್ತಿಲ್ಲ 100%.